Hi hello friends, welcome back to our channel. ಏನಿದು ಹೋಳಿಗೆ ಮಾಡೋದು ತೋರಿಸ್ತಿದ್ದಾರೆ, ಆದರೆ ಸೀರಿಯಲ್ ಸ್ಟೋರಿ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಅಮ್ಮ ಮತ್ತು ನಮ್ಮ ತಮ್ಮನ ವೈಫು ಹೋಳಿಗೆ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ನಾನು ಈ ಸ್ಟೋರಿನ ಹೇಳ್ತಾ ಇದ್ದೆ. ಸೊ ಅವರು ಕೇಳಿ ಖುಷಿ ಆಗಬೇಕಲ್ವಾ. ಓಕೆ, ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಏನಾಗ್ತದೆ ಅಂದರೆ, ದೀಪಾ ರೂಮಲ್ಲಿ ಬಂದುಬಿಟ್ಟು ಅಯ್ಯೋ ಅಯ್ಯೋ ನಾ ಕಳ್ಕೊಂಬಿಟ್ಟೆ, ಎಲ್ಲ ಕಳ್ಕೊಂಬಿಟ್ಟೆ, ಎಲ್ಲ ಕಳ್ಕೊಂಬಿಟ್ಟೆ, ಅಯ್ಯೋ ದೇವ್ರೆ ಯಾಕೆ ಹೀಗೆ ಮಾಡಿದಿ, ನನ್ನ ಗಂಡನಿಂದನೇ ನನಗೆ ಮೋಸ ಮಾಡಿಬಿಟ್ಟೆ ಎಲ್ಲ, ಯಾಕೆ ಹಿಂಗೆ ಮಾಡಿದೆ ಅಂತ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ. ಆಗ ರೀ ಏನಾಯಿತು ಹೇಳ್ರಿ, ಯಾಕ್ರಿ ಹಿಂಗೆ ಅಳ್ತಾ ಇದ್ದೀರಾ, ಆವಾಗಿಂದ ಅದನ್ನೇ ಹೇಳ್ತಾ ಇದ್ದೀರಾ, ಏನಾಯಿತು ಹೇಳ್ರಿ ಹೇಳ್ರಿ ಅಂತ ಹೇಳ್ತಾರೆ ಚಿರು ಅವರು. ಆದರೆ ದೀಪಾ ಹೇಳೋದೇ ಇಲ್ಲ, ಸುಮ್ಮನೆ ಅಳ್ತಾನೇ ಇರ್ತಾಳೆ, ಆ್ಯಕ್ಟಿಂಗ್ ಮಾಡ್ತಾನೆ ಇರ್ತಾಳೆ. ಏನಾದರೂ ಮಾಡ್ಕೊಂಡು ಹೋಗಿ, ನೀವಂತೂ ಹೇಳೋದಿಲ್ಲ ಅಂದ್ಬಿಟ್ಟು ರೂಮಿಂದ ಆಚೆ ಹೋಗ್ತಾರೆ. ಅಲ್ಲಿಗೆ ಅರ್ಚನಾ ಬರ್ತಾಳೆ. ಏನು ದೀಪ ಇದು ಅಂತ ಅಂದರೆ, ಮತ್ತೆ ಸುಮ್ಮನೆ ನಾಕ ಅವ್ರು ನನ್ನ ಎಷ್ಟೊಂದು ಗೋಳೈಕೊಳ್ತಾರೆ, ನಾನು ಅವ್ರನ್ನ ಗೋಳೈಕೊಳ್ಳೋದು ಬೇಡವಾ ಅಂತ ಅಂತಾಳೆ. ನಿಮ್ಮ ತಮ್ಮನ ಗೋಳೈಕೊಂಡ್ರೆ ನಿಮಗೂ ಕೋಪ ಬರುತ್ತಾ ಅಂತ ಅಂದಾಗ, ಏ ಇಲ್ಲ ಅಂತ ಹೇಳ್ತಾಳೆ ಅರ್ಚನಾ. ಈ ಕಡೆ ಲಾಯರ್ಗೆ ಫೋನ್ ಮಾಡಿದ್ದಾಳೆ ಸೌಂದರ್ಯ. ಯಾಕೆ ಫೋನ್ ಮಾಡಿದ್ದಾಳೆ ಅಂದರೆ, ಇಬ್ಬರಿಗೆ ಡಿವೋರ್ಸ್ ಕೊಡಿಸ್ಬೇಕು ಅನ್ನೋ ಕಾರಣದಿಂದ ಲಾಯರ್ಗೆ ಫೋನ್ ಮಾಡಿದ್ದಾಳೆ. ಈ ಕಡೆ ಹಾಲಲ್ಲಿ ಚಿರು ಅವರ ಅಪ್ಪ ಕುಂತಿರ್ತಾರೆ. ಲಾಯರ್ ಅಲ್ಲಿಗೆ ಬರ್ತಾರೆ. ಲಾಯರ್ ನೀವು ಈ ಕಡೆ ಯಾಕೆ ಅಂತ ಅಂದಾಗ, ಡಿವೋರ್ಸ್ ವಿಷಯವಾಗಿ ಬಂದೆ, ಚಿರು ಮತ್ತು ಚಿರಾಗ್ ಮತ್ತು ದೀಪಾ ಅವರ ಡಿವೋರ್ಸ್ ವಿಷಯವಾಗಿ ಅಂತಂದಾಗ, ಡಿವೋರ್ಸ ಯಾರು ಹೇಳಿದ್ದು ನಿಮಗೆ ಅಂತ ಅಂದಾಗ, ನಾನೇ ಹೇಳಿದ್ದು ಮಾವ ಅಂತ ಸೌಂದರ್ಯ ಬರ್ತಾಳೆ. ಹಾಗೆ ಅರ್ಚನಾ ಮತ್ತು ಧರ್ಮರಾಜ್ ಅವರು ಶಾಕ್ ಆಗ್ತಾರೆ. ಶಾಕ್ ಆಗಿಬಿಟ್ಟು ನಿಂತ್ಕೊಳ್ತಾರೆ. ನಿಂತ್ಕೊಂಡ್ಬಿಟ್ಟು ಆಮೇಲೆ ಈ ಕಡೆ ಇವರು ಪ್ರಭಾಕರ್ ಅವರು ಯೋಚನೆ ಮಾಡ್ತಿರ್ತಾರೆ. ಏನು ಅಂತಂದರೆ, ಅಯ್ಯೋ ಏನಪ್ಪ ಮಾಡೋದು, ಈ ಸೌಂದರ್ಯ ಅನ್ಕೊಂಡಂಗೆ ಮಾಡಿಬಿಟ್ರೆ ಹೆಂಗೆ ಗತಿ, ನಾ ಹೆಂಗೆ ಇವಳ ಮೇಲೆ ಸೇಡ್ ತೀರಿಸ್ಕೊಳ್ಳೋದು, ಹೇಗೆ ದೀಪನ ಶೇವ್ ಮಾಡೋದು, ಮಗಳೇ ಖಂಡಿತ ನಿಂಗೆ ನ್ಯಾಯ ಕೊಟ್ಟೇ ಕೊಡಿಸ್ತೀನಿ, ಈ ಸೌಂದರ್ಯನ ಸೊಕ್ಕನ್ನು ಅಡಗಿಸ್ತೀನಿ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಚಿರು ಮತ್ತು ಇವರು ಮತ್ತೆ ಏನಂದರೆ ರೂಮಲ್ಲಿ ಮತ್ತೆ ಇದೇ ಗೋಳು, ಅಯ್ಯೋ ಈಗ ಆಗಬಾರ್ದಾಗಿತ್ತು ಅಂತ ರೂಮಲ್ಲಿ ಅಂದಾಗ, ಮತ್ತೆ ಅದನ್ನೇ ಹೇಳ್ತೀರಲ್ರಿ ಏನಾಯಿತು ಅಂತಂದಾಗ ಗಟ್ಟಿಯಾಗಿ ತಪ್ಕೊಂಡ್ಬಿಡ್ತಾರೆ. ತಪ್ಕೊಂಡಾಗ ಈಗೇನು ಅನಿಸ್ತಿದೆ ಯಜಮಾನ, ಅಯ್ಯೋ ಇರಿಟೇಟ್ ಆಗ್ತಿದೆ ಸರಿ ರೀ ಅಂತ ಹೇಳ್ತಾರೆ ಚಿರಾಗ್ ಅವರು. ಆಗ ಅವಳ ಮಾಂಗಲ್ಯ ಚೈನು ಏನು ಮಾಡಿ, ತಾಳಿ ಮಾಂಗಲ್ಯ ಅಲ್ಲ ಅದು ದಾರ ಇರುತ್ತಲ್ಲ ಅದು ತಾಳಿ ಏನು ಮಾಡ್ತದ ಅಂದ್ರೆ ಅವರು ಗುಂಡಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ಸಿಕ್ಕಾಕೊಂಡಾಗ ನೋಡಿ ಆ ದೇವರು ನಮ್ಮಿಬ್ಬರನ್ನ ಗಂಟಾಕಿತಾನೆ, ಸೊ ನಮ್ಮದು ಬ್ರಹ್ಮಗಂಟು ಬಿಡಿಸಲಾಗದ ಬಂದ ಅಂದ್ಬಿಟ್ಟು ಈ ಥರ ಎಲ್ಲ ಮಾತಾಡ್ತಿರ್ತಾಳೆ. ಈ ಕಡೆ ಲಾಯರ್ ಕೂಡ ಬಂದಿದ್ದಾರೆ ಡಿವೋರ್ಸ್ ವಿಷಯವಾಗಿ. ನೋಡಬೇಕು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಡಿವೋರ್ಸ್ ಆಗುತ್ತಾ ಇಲ್ವಾ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಸೊ ನೋಡಿ, ನಮ್ಮ ಕಡೆ ಹೋಳಿಗೆ ಹೀಗೆ ಮಾಡೋದು ಅಂದರೆ ಚಿಕ್ಕ ಚಿಕ್ಕದಾಗಿ ಹೋಳಿಗೆ ಮಾಡಿಬಿಟ್ಟು ಒಂದು ಹಂಚಲ್ಲಿ 2-3 ಹೋಳಿಗೆನ ಸುಟ್ಟು ಬಿಡ್ತಾರೆ, ಫಟಾಫಟ್ ಅಂತ ಆಗ್ಬಿಡುತ್ತೆ. ಒಬ್ಬರು ಈ ರೀತಿ ಹೂರ್ಣನ ತುಂಬಿಬಿಟ್ಟು ಕೊಡ್ತಾರೆ, ಉಂಡೆ ಕಟ್ಬಿಟ್ಟು, ಇನ್ನೊಬ್ಬರು ತಟ್ಟಿ ತಟ್ಟಿ ಹಾಕೋದು. ಚೆನ್ನಾಗಿದೆ ಅಲ್ವಾ ಹೋಳಿಗೆ? I hope ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಮ್ಮ ನೋಡಿ ಯಾವುದೇ ಒಂದೊಂದು ಸತಿ ಏನು ಮಾಡ್ತಾರೆ, ಕೈಯಿಂದನೇ ಹಾಗೆ ತಿರುಗಿಸಿ ಮರುಗಿಸಿ ಹಾಕ್ಬಿಡ್ತಾರೆ. ಸೊ ಹಾಗೆ ಹೋಳಿಗೆಗೂ ಕೂಡ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, thank you so much ಯಾರೆಲ್ಲ ಇಲ್ಲಿ ತನಕ ವಿಡಿಯೋ ನೋಡಿದ್ದೀರಿ. Thank you.